ವಿಜಯಪುರ ಜಿಲ್ಲಾ ಸಂಚಾರಿ ಪೊಲೀಸ್ ಠಾಣೆಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಷ್ಟ್ರೀಯ ಸುರಕ್ಷತಾ ಮಾಸಾಚರಣೆಯನ್ನು ದಿನಾಂಕ 1-1-2026ರಿಂದ 31-1-2026ರವರೆಗೆ ನಡೆಯುವ ಕಾರ್ಯಕ್ರಮದಡಿಯಲ್ಲಿ ಇಂದು ದಿನಾಂಕ 16-1-2026ರಂದು ಸಂಚಾರಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರಾದ ಪಿಎಸ್ಐ ವಿಶ್ವನಾಥ್ ಬಿರಾದರ, ಪಿಎಸ್ಐ ಶಂಕರ ಸಂಗಪ್ಪ ಅಡ್ಡಿ, ಶಿವಶಂಕರ ಕುಂಬಾರ, ಕಂಟೆಪ್ಪ ಕೋಟ್ಯಾಳ, ಸಾಯಬಣ್ಣ ಮಸಳಿ, ಸಿದ್ದು ಜಟ್ನಾಳ ಇನ್ನಿತರರು ಸಿಬ್ಬಂದಿಯವರು ಸೇರಿ ಗಾಂಧಿ ಚೌಕ್ ವೃತ್ತದಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ, ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ, ಅತಿ ವೇಗ ಅತಿಥಿ ಬೇಗ ಎಂಬ ಧ್ಯೇಯ ವಾಕ್ಯದ ಕಾರ್ಯಕ್ರಮದಲ್ಲಿ ಸಂಚಾರ ನಿಯಮಗಳನ್ನು ಪಾಲಿಸುವಂತೆ ಅರಿವು ಮೂಡಿ ಸುತ್ತ ಹಾಗೂ ವಿಜಯಪುರ ನಗರದಲ್ಲಿ ರಸ್ತೆ ಮೇಲೆ ಓಡಾಡುವ ವಾಹನಗಳಿಗೆ ರಿಫ್ಲೆಕ್ಟರ್ ಅಳವಡಿಸದೇ ಇರೋದ್ರಿಂದ ಅನೇಕ ಅಪಘಾತಗಳು ಆಗ್ತಾ ಇದ್ದು, ಅದನ್ನು ಮನಗಂಡು ರಾತ್ರಿ ವೇಳೆಯಲ್ಲಿ ವಾಹನಗಳು ಸರಿಯಾಗಿ ಕಾಣದೆ ರಸ್ತೆ ಮೇಲೆ ಓಡಾಡ್ತಾ ಇರುವ ಬಸ್ಸು, ಕಾರು, ಸ್ಕೂಲ್ ವ್ಯಾನು, ಕಬ್ಬು ಹೊತ್ತೊಯ್ಯುವ ಟ್ರ್ಯಾಕ್ಟರ್, ಆಟೋ ರಿಕ್ಷಾಗಳು ಇನ್ನಿತರ ಗುಡ್ಸ್ ವಾಹನಗಳಿಗೆ ಕೆಂಪು ಹಾಗೂ ಹಳದಿ ಬಣ್ಣದ ರಿಫ್ಲೆಕ್ಟರ್ ಕಲರ್ಗಳ ರೇಡಿಯಂ ಹಚ್ಚುವ ಮೂಲಕ ಜಾಗೃತಿ ಮೂಡಿಸಿ ಮತ್ತು ಗಾಂಧಿ ಚೌಕ್ ಆಟೋ ಚಾಲಕರಿಗೆ ರಸ್ತೆ ಮಧ್ಯದಲ್ಲಿ ನಿಂತು ಪ್ರಯಾಣಿಕರನ್ನು ಹಾಕೊಂಡು ಹೋಗುವ ಚಾಲಕರಿಗೆ ಹಿಂಬದಿ ಇರುವ ವಾಹನ ಸವಾರರಿಗೆ ತೊಂದರೆಯಾಗುತ್ತೆ, ಜೊತೆಗೆ ಆಕ್ಸಿಡೆಂಟ್ಸ್ಗಳಾಗುತ್ತೆ. ಆಟೋದಲ್ಲಿ ಪ್ಯಾಸೆಂಜರ್ ಯಾವುದೇ ವಸ್ತುಗಳನ್ನು ಬಿಟ್ಟು ಹೋಗಿದ್ರೆ ವಸ್ತುಗಳನ್ನು ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ತಂದು ಕೊಡಬೇಕು. ಪೊಲೀಸರ ಸಹಾಯದಿಂದ ಅದನ್ನ ಅವರಿಗೆ ತಲುಪಿಸುವಂತಹ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಈ ಬಗ್ಗೆ ಆಟೋ ಚಾಲಕರಿಗೆ ಸಂಚಾರಿ ನಿಯಮಗಳ ಉಲ್ಲಂಘನೆ ಮಾಡಬಾರದು ಅಂತ ಹೇಳಿ ಆಟೋ ಚಾಲಕರಿಗೆ ತಿಳಿ ಹೇಳಲಾಯಿತು. ನಂತರ ವಾಹನ ಸವಾರರು ತಾವು ವಾಹನ ಚಲಿಸುವಾಗ ಮೊಬೈಲ್ ಬಳಕೆ ಮಾಡಬಾರದು, ಬೈಕ್ ವಾಹನ ಸವಾರರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು, ಜೊತೆಗೆ ಕಾರ್ ಚಾಲಕರು ಕಾರ್ ಚಲಾಯಿಸುವಾಗ ಸೀಟ್ ಬೆಲ್ಟ್ ಹಾಕಬೇಕು. ಹೀಗೆ ಹಲವಾರು ಸಂಚಾರಿ ನಿಯಮಗಳ ಬಗ್ಗೆ ನುಡಿಮುತ್ತುಗಳನ್ನು ಮನದಟ್ಟುವ ಹಾಗೆ ಸಂಚಾರ ನಿಯಮಗಳನ್ನು ಪಾಲಿಸುವ ಬಗ್ಗೆ ಅರಿವು ಮೂಡಿಸಲಾಯಿತು. ಜೊತೆಗೆ ಗಾಂಧಿ ಚೌಕ್ ಹತ್ತಿರ ಇರೋ ಕನ್ನಡ ಪ್ರಾಥಮಿಕ ಶಾಲೆ ನಂಬರ್ 1ರಲ್ಲಿ ವಿದ್ಯಾರ್ಥಿಗಳು ಚಾಕ್ಲೇಟ್ಗಳನ್ನು ಹಂಚೋದ್ರ ಮೂಲಕ ಶಿಕ್ಷಕ ವೃಂದದವರಿಗೂ ಹಾಗೂ ಶಾಲಾ ಮಕ್ಕಳಿಗೆ ಸಂಚಾರಿ ನಿಯಮಗಳ ಬಗ್ಗೆ ತಿಳಿ ಹೇಳಿದರು. ರಸ್ತೆ ದಾಟುವಾಗ ಟ್ರಾಫಿಕ್ ಸಿಗ್ನಲ್ಗಳ ಬಗ್ಗೆ ಮತ್ತು ಸಿಗ್ನಲ್ ಇಲ್ಲದ ರಸ್ತೆ ಮೇಲೆ ಯಾವ ರೀತಿ ರೋಡ್ ಕ್ರಾಸ್ ಮಾಡಬೇಕು ಅನ್ನೋ ಬಗ್ಗೆ ತಿಳಿಸಿಕೊಟ್ರು. ಅವಶ್ಯಕತೆ ಇದ್ರೆ ನಮ್ಮ ಸಂಚಾರಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಹೆಲ್ಪ್ ತೆಗೆದುಕೊಳ್ಳಿ ಅಂತ ವಿಶ್ವನಾಥ್ ಬಿರಾದರ್, ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ಇಬ್ಬರು ಮಕ್ಕಳಿಗೆ ತಿಳಿಸಿ ರಿಟೇಕ್ ಇವರು ಮಕ್ಕಳಿಗೆ ತಿಳಿಸಿ ಸಂಚಾರಿ ನಿಯಮಗಳ ಬಗ್ಗೆ ಹಾಗೂ ಕಾನೂನು ಅರಿವು ಹಾಗೂ ಅಪಘಾತಗಳನ್ನು ಕಡಿಮೆ ಮಾಡುವುದನ್ನು ಉದ್ದೇಶಿಸಿ ಜೀವ ಅತಿ ಅಮೂಲ್ಯವಾದದ್ದು, ಈ ಬಗ್ಗೆ ಎಲ್ರಿಗೂ ಮನಮುಟ್ಟುವಂತೆ ಹೇಳಿ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ರು. ವರದಿ ಸಂಗಮೇಶ್.